ಇದೇನಿದು ಪಶ್ಚಿಮ ಘಟ್ಟಗಳು ಅನ್ಕೊಂಡ್ರಾ? ಅಲ್ಲ, ನಿಮ್ಮ ಊಹೆ ತಪ್ಪು. ಇದು ನಮ್ಮ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಮಿಡಕನಹಟ್ಟಿ ಗ್ರಾಮದ ಹೊರವಲಯದ ಪ್ರಕೃತಿಯ ಮಡಿಲಿನಲ್ಲಿ ನೆಲೆಸಿರುವ ಹಾಲಸಿದ್ದೇಶ್ವರ ದೇವಸ್ಥಾನ. ಬನ್ನಿ ನೋಡ್ಕೊಂಬರೋಣ ಹಾಗಾದರೆ. ಗ್ರಾಮದ ಮಹಾದ್ವಾರವನ್ನು ಪ್ರವೇಶಿಸಿ ಮುಸ್ಸಂಜೆಯಲ್ಲಿ ಏಕಾಂಗಿಯಾಗಿ ಜಿಟಿ ಜಿಟಿ ಸೋನೆ ಮಳೆಯಲ್ಲಿ ಹಳೆಯ ಕನ್ನಡ ಹಾಡುಗಳನ್ನು ಗುಣಗುಣಿಸುತ್ತಾ ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾ ನನ್ನ ಪಯಣ ಸಾಗಿತ್ತು. ತ್ರಿಶೂಲಧಾರಿ ಐತಿಹಾಸಿಕ ಶ್ರೀ ಹಾಲಸಿದ್ದೇಶ್ವರ ದೇವಸ್ಥಾನ ದಾರಿಹೋಕರನ್ನು ಕೈ ಬೀಸಿ ಕರೆಯುತ್ತದೆ. ಕಡಿದಾದ ಬೆಟ್ಟದ ಅಂಚಿನಲ್ಲಿ ನೆಲೆಸಿರುವ ಈ ದೇವಸ್ಥಾನ ಧಾರ್ಮಿಕ ಕೇಂದ್ರವಲ್ಲದೆ ಪ್ರಕೃತಿ ಪ್ರಿಯರ ಕಣ್ಸೆಳೆಯುವ ತಾಣವಾಗಿದೆ. ದೇಗುಲದ ಶ್ರೀ ಹಾಲಸಿದ್ದೇಶ್ವರ ಮೂರ್ತಿಗೆ ಎರಡು ಕರಗಳನ್ನು ಜೋಡಿಸಿ ತನುಮನಗಳನ್ನು ಬೆರೆಸಿ ವಂದಿಸೋಣ. ಈ ಮಿಡಕನಹಟ್ಟಿ ಗ್ರಾಮದಲ್ಲಿರುವ ರಾಮಸಿದ್ದೇಶ್ವರ, ಹಾಲಸಿದ್ದೇಶ್ವರ, ಬಸವೇಶ್ವರ ದೇವಸ್ಥಾನಗಳು ಗ್ರಾಮದ ಜನರನ್ನು ರಕ್ಷಿಸಿದರೆ ಗ್ರಾಮದ ನೂರಾರು ಯುವಕರು ಸೈನ್ಯ ಸೇರಿ ಭಾರತಾಂಬೆಯನ್ನು ರಕ್ಷಿಸುತ್ತಿದ್ದಾರೆ. ಸ್ವರ್ಗದಂತಿರುವ ನಿಸರ್ಗದ ಸೌಂದರ್ಯವನ್ನು ಸವಿದೆನು. ಮಾತ್ರವಲ್ಲದೆ ಭಕ್ತರೇರ್ಪಡಿಸಿದ ಪ್ರಸಾದ ಸವಿದೆನು.